ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ರಾಷ್ಟ್ರಗಳು ಯುದ್ಧ ಮಾಡುತ್ತಿವೆ. ಈಗಿನ ಯುದ್ಧಗಳು ಮಾಡುವ ರೀತಿಯೇ ಬದಲಾಗಿದೆ. ಈಗಿನ ಯುದ್ಧಗಳು ನಡೆಯುವುದೇ ಡ್ರೋನ್ಗಳ ಮುಖಾಂತರ. ರಷ್ಯಾ ಹಾಗೂ ಯುಕ್ರೇನ್ ನಡುವಿನ ಯುದ್ಧಗಳು ಕೂಡ ಈ ಡ್ರೋನ್ಗಳು ಪ್ರಮುಖ ಪಾತ್ರ ವಹಿಸಿದೆ. ರಷ್ಯಾ ಇರಾನ್ನಿಂದ ಡ್ರೋನ್ ಖರೀದಿ ಮಾಡಿ ಯುಕ್ರೇನ್ ಮೇಲೆ ಬಳಸುತ್ತಿದೆ. ಅದೇ ರೀತಿ ಯುಕ್ರೇನ್ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಡ್ರೋನ್ ಖರೀದಿ ಮಾಡಿ ರಷ್ಯಾ ಮೇಲೆ ಬಳಸುತ್ತಿದೆ. ಕೆಲವೊಂದು ಯುದ್ಧಗಳಲ್ಲಿ ಪಾಠ ಕಲಿಯಲು ಸಿಗುತ್ತದೆ. ಅದೇ ರೀತಿ ಈ ಯುದ್ಧದಲ್ಲೂ ಕೂಡ. ಹೀಗಾಗಿ ಹೆಚ್ಚಿನ ರಾಷ್ಟ್ರಗಳು ಡ್ರೋನ್ಗೆ ಮುಖ ಮಾಡಿ ನಿಂತಿದೆ. ಅದರಲ್ಲಿ ಭಾರತವು ಕೂಡ ಹಿಂದೆ ಬಿದ್ದಿಲ್ಲ. ಭಾರತವು ಹೊಸ ಡ್ರೋನ್ ಅನ್ನು ಪರಿಚಯಿಸಿದೆ. ಅದರ ಹೆಸರೇ ದೃಷ್ಟಿ. ಇಸ್ರೇಲ್ನ ಎಲ್ ಬೀಟ್ ಸಿಸ್ಟಮ್ ಜೊತೆಗೆ ಭಾರತದ ಅದಾನಿ ಏರೋಸ್ಪೇಸ್ ಈ ಎರಡು ಕಂಪನಿಗಳು ಜೊತೆಗೂಡಿ ಒಂದು ಡ್ರೋನ್ ಅನ್ನು ತಯಾರಿಸಿದೆ. ತಯಾರಿಸಿದಂತ ಈ 10 ಡ್ರೋನ್ ಅನ್ನು ಭಾರತದ ನೌಕಾದಳಕ್ಕೆ ನೀಡಲಾಗಿದೆ. ಈ ಡ್ರೋನ್ ಒಂದು ಗೇಮ್ ಚೇಂಜರ್ ಕೂಡ ಹೌದು. ಯಾಕೆಂದರೆ ಇದರ ವಿಶೇಷತೆ ಕೂಡ ಅದೇ ರೀತಿ ಇದೆ. ಇದು ಸುಮಾರು 30,000 ಕಿಲೋಮೀಟರ್ ಎತ್ತರದಲ್ಲಿ ಹಾರಾಡುತ್ತದೆ. ಅಷ್ಟು ಮಾತ್ರವಲ್ಲ, ಸುಮಾರು 30 ಗಂಟೆ ಹಾರಾಟ ನಡೆಸುತ್ತದೆ. ಸುಮಾರು 300 ಕೆಜಿ ಪೇಲೋಡು ಹೊತ್ತುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಬಲಿಷ್ಠ ಡ್ರೋನ್ಗಳ ಸಾಲಿನಲ್ಲಿ ಈ ಡ್ರೋನ್ ಅನ್ನು ಕೂಡ ಕನ್ಸಿಡರ್ ಮಾಡಲಾಗುತ್ತದೆ. ಇದನ್ನು ಕೇವಲ ಯುದ್ಧದಲ್ಲಿ ಮಾತ್ರ ಉಪಯೋಗಿಸಬಹುದಂತಲ್ಲ, ಬದಲಾಗಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ನಡೆಸಲು ಕೂಡ ಇದು ತುಂಬಾ ಸಹಾಯ ಮಾಡುತ್ತದೆ. ಅಮೆರಿಕವು ಕೂಡ ಡ್ರೋನ್ ಮುಖಾಂತರ ಎಷ್ಟೋ ಉಗ್ರರನ್ನು ಹೊಡೆದುರುಳಿಸಿದೆ. ಡ್ರೋನ್ ಮುಖಾಂತರ ಒಂದು ಕಣ್ಣಿಡಲು ತುಂಬಾ ಸಹಾಯವಾಗುತ್ತದೆ. ಆ ಸಮಯದಲ್ಲಿ ಆ ಏರಿಯಾದಲ್ಲಿ ಒಂದು ನಿಗಾ ಇಡಬಹುದು. ಇದರಲ್ಲಿ ಜೀವ ಕಳೆದುಕೊಳ್ಳುವ ಯಾವುದೇ ಭಯವಿಲ್ಲ. ಯಾಕೆಂದರೆ ಇದು ಸಿಸ್ಟಮ್ನ ಕಂಟ್ರೋಲ್ ಮುಖಾಂತರ ನಿರ್ವಹಿಸಬಹುದು. ಹೀಗೆ ಡ್ರೋನ್ ವಿಚಾರದಲ್ಲೂ ಕೂಡ ಪ್ರತಿಯೊಂದು ರಾಷ್ಟ್ರವು ಒಂದು ಹೊಸ ಹೊಸ ಟೆಕ್ನಾಲಜಿಯನ್ನು ಕಂಡುಕೊಳ್ಳಲು ಪ್ರಯತ್ನ ಪಡುತ್ತಿದೆ. ಅದೇ ರೀತಿ ಭಾರತವು ಕೂಡ ಬೇರೆ ಬೇರೆ ರೀತಿಯ ಡ್ರೋನ್ಗಳನ್ನು ತಯಾರಿಸುತ್ತಿದೆ. ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಡ್ರೋನ್ಗಳನ್ನು ಸೇನೆಗೆ ಅರ್ಪಿಸಲಾಗುತ್ತದೆ ಅಂತ ಕಂಪನಿಯು ತಿಳಿಸಿದೆ. ಇವುಗಳ ಸಾಮರ್ಥ್ಯದ ಬಗ್ಗೆ ಯಾವುದೇ ರೀತಿಯ ಎರಡು ಮಾತಿಲ್ಲ. ಯಾಕಂದರೆ ಅಷ್ಟು ನಿಖರವಾಗಿ, ಅಷ್ಟು ಭೀಕರವಾಗಿ ದಾಳಿ ನಡೆಸುತ್ತಿದೆ. ಈ ಡ್ರೋನ್ನಲ್ಲೂ ಕೂಡ ಕೆಲವೊಂದು ವಿಧಗಳಿವೆ. ಒಂದು ಸರ್ವೆಲೆನ್ಸ್ ಡ್ರೋನ್ಗಳಿವೆ, ಅಟ್ಯಾಕಿಂಗ್ ಡ್ರೋನ್ಗಳಿವೆ, ಹೀಗೆ 10 ಹಲವು ಡ್ರೋನ್ಗಳಿವೆ. ಈ ಡ್ರೋನಿನಲ್ಲಿ ಅಟ್ಯಾಕ್ ಕೂಡ ಮಾಡಬಹುದು ಹಾಗೂ ಸರ್ವೆಲೆನ್ಸ್ ಕೂಡ ಮಾಡಬಹುದು. ಭಾರತ ಪಾಕಿಸ್ತಾನ ಗಡಿ ಇರ್ಬೋದು ಅಥವಾ ಭಾರತ ಚೀನಾ ಗಡಿ ಇರ್ಬೋದು. ಈ ಗಡಿ ಭಾಗಗಳಲ್ಲಿ ಕೆಲವೊಂದು ರಾಷ್ಟ್ರಗಳ ಮೇಲೆ ನಿಗಾ ಇಡಲು ಇದು ತುಂಬಾ ಸಹಕಾರಿಯಾಗಲಿದೆ. ಸದ್ಯಕ್ಕೆ ಈಗ ನೌಕಾದಳಕ್ಕೆ ನೀಡಲಾಗಿದೆ. ಆದರೆ ಮುಂಬರುವ ದಿನಗಳಲ್ಲಿ ಈ ಡ್ರೋನ್ ಅನ್ನು ಭೂದಳಕ್ಕೂ ಕೂಡ ನೀಡಲಾಗುತ್ತದೆ. ಭಾರತವು ಕೂಡ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಅಸ್ತ್ರಗಳನ್ನು ಪರಿಚಯಿಸುತ್ತಿದೆ. ಇತ್ತೀಚಿನ ದಿನದಲ್ಲಿ ಭಾರತ ಹೈಪರ್ಸಾನಿಕ್ ಮಿಸೈಲ್ ಅನ್ನು ಟೆಸ್ಟ್ ಮಾಡಿತು. ಆದರೆ ಈಗ ಡ್ರೋನ್ ಅನ್ನು ಪರಿಚಯಿಸುತ್ತಿದೆ.